ನಮಸ್ಕಾರ ಸ್ನೇಹಿತರೆ, ಖ್ಯಾತ ಗಾಯಕ Sonu nigam ಅವರ ವಿವಾದಾತ್ಮಕ ಹೇಳಿಕೆಯಿಂದ ಕನ್ನಡಿಗರಲ್ಲಿ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇವರನ್ನ ಕನ್ನಡದಲ್ಲಿ ಬ್ಯಾನ್ ಮಾಡಬೇಕು ಅನ್ನುವಂಥ ಹೋರಾಟ ಕೂಡ ನಡೀತಾ ಇದೆ. ಬ್ಯಾನ್ಗೆ ಕನ್ನಡ ಪರ ಸಂಘಟನೆಗಳ ಆಗ್ರಹ ಕೂಡ ಶುರುವಾಗಿರುವಂಥದ್ದು ಸ್ನೇಹಿತರೆ. ಸೊ ಇಲ್ಲಿ ನಿನ್ನೆಯಿಂದ ಅಥವಾ ಈ ಒಂದು 2-3 ದಿನಗಳಿಂದ Sonu nigam ವಿಚಾರವಾಗಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಈತನಿಗೆ ಗಾಂಚಾಲಿ ಹೆಚ್ಚಾಗಿದೆ. ಸೊ ಈ ವೇದಿಕೆ ಕನ್ನಡಿಗರ ವೇದಿಕೆ, ಅದನ್ನ ಅವಮಾನಗೊಳಿಸಿದ್ದಾರೆ. ಚಿತ್ರರಂಗದಿಂದಲೇ ಇವರನ್ನ ಒದ್ದೋಡಿಸ್ಬೇಕು ಅಂತ ಸಂಘಟನೆಗಳು ಇದೀಗ ಸಜ್ಜು ಮಾಡಿಕೊಂಡಿದೆ ಸ್ನೇಹಿತರೆ. ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖ್ಯಾತ ಗಾಯಕ Sonu nigam ಅವರ ವಿವಾದಾತ್ಮಕ ಹೇಳಿಕೆಯಿಂದ ಕನ್ನಡಿಗರಲ್ಲಿ ಭಾರೀ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸೊ ಕನ್ನಡ ಪರ ಸಂಘಟನೆಗಳು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಸೊ ಇವತ್ತು ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರನ್ನ ಕೂಡ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಕಾರ್ಯಕ್ರಮವೊಂದರಲ್ಲಿ ಕನ್ನಡ ಹಾಡು ಹಾಡುವಂತೆ ಕೇಳಿದಂಥ ಅಭಿಮಾನಿಗರಿಗೆ ಪ್ರತಿಕ್ರಿಯಿಸಿದಂಥ Sonu nigam ಕನ್ನಡ ಕನ್ನಡ ಅಂದಿದ್ದಕ್ಕೆ ಪಹಲ್ಗಾಮ್ನಲ್ಲಿ ದಾಳಿಯಾಗಿದೆ ಅಂತ ಹೇಳ್ತಾರೆ. ಇದು ಯಾವ ಲಾಜಿಕ್ ಅಂತಾನೆ ಗೊತ್ತಿಲ್ಲ. ಕಾಶ್ಮೀರದಲ್ಲಿ ಏನೋ ಇಶ್ಯೂ ಆಯಿತು ಅಂತಂದರೆ ಕನ್ನಡಿಗರಿಗೂ ಅದು ಏನು ಸಂಬಂಧ? ಸೊ ಈಗ ನಾವು ಕ್ರಿಕೆಟಲ್ಲಿ ಹೋಗಿ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಬೌಂಡ್ರಿ ಬೌಂಡ್ರಿ ಅಂತ ಹೇಳಿದ್ರೆ ನೀವು ಈ ರೀತಿ ಬೌಂಡ್ರಿ ಕೂಗಿದ್ದಕ್ಕೇ ಪಹಲ್ಗಾಮಲ್ಲಿ ಹಿಂಗಾಗಿರೋದು ಅಂತಂದರೆ ಯಾವ ಲಾಜಿಕ್? ಸೊ ಹಾಗಾಗಿ Sonu nigam ವಿಚಾರವಾಗಿ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಈ ಹೇಳಿಕೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಕನ್ನಡ ಕನ್ನಡ ಅಂದಿದ್ದಕ್ಕೆ ಪಹಲ್ಗಾಮ್ನಲ್ಲಿ ದಾಳಿ ಆಗಿದೆ ಅನ್ನುವಂಥ ವಿಚಾರವಾಗಿ Sonu nigam ವೇದಿಕೆಯಲ್ಲಿ ಹೇಳ್ತಾರೆ. ಇದಂತೂ ದೊಡ್ಡ ತಪ್ಪು ಅಂತಾನೆ ಹೇಳ್ಬೋದು. ಕನ್ನಡ ಪರ ಸಂಘಟನೆಗಳು Sonu nigam ಅವರ ಈ ಹೇಳಿಕೆಯನ್ನ ಕನ್ನಡಿಗರಿಗೆ ಅವಮಾನಕಾರಿ ಅಂತ ಖಂಡಿಸಿದ್ದು, ಅವರನ್ನ ಕನ್ನಡ ಚಲನಚಿತ್ರರಂಗದಿಂದ, ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ನಿಷೇಧಿಸಬೇಕು, ಬ್ಯಾನ್ ಮಾಡಬೇಕು ಅನ್ನುವಂಥ ವಿಚಾರವಾಗಿ ಹೇಳಿದ್ದಾರೆ. ಕನ್ನಡಿಗರಿಂದಲೇ ಖ್ಯಾತಿ ಹಣ ಗಳಿಸಿದಂಥ Sonu nigam ಕನ್ನಡಿಗರ ವಿರುದ್ಧವೇ ಮಾತನಾಡಿರೋದು ಖಂಡನೀಯ. ನಿರ್ಮಾಪಕರು ಯಾವುದೇ ಕನ್ನಡ ಚಿತ್ರದಲ್ಲಿ ಇವರಿಂದ ಹಾಡು ಹಾಡಿಸಬಾರ್ದು, ಇವರ ಹಾಡು ಇನ್ ಕೇಸ್ ಇತ್ತು ಅಂತಂದ್ರೆ ಆ ಸಿನಿಮಾವನ್ನ ಇಲ್ಲಿ ಬಿಡುಗಡೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ವಿಚಾರವಾಗಿ ಈಗ ಆಗ್ರಹ ಶುರುವಾಗಿದೆ. ಅಷ್ಟೇ ಅಲ್ಲ, Sonu nigam ಇಂತಹ ಹೇಳಿಕೆಯಿಂದ ಕನ್ನಡ ಭಾಷೆ ಸಂಸ್ಕೃತಿಯ ಅವಹೇಳನವನ್ನ ಮಾಡಿದ್ದಾರೆ. ಒಂದು ವೇಳೆ Sonu nigam ಕ್ಷಮೆ ಕೇಳಿದ್ರೂ ಕ್ಷಮಿಸದಿರುವಂತೆ ಕನ್ನಡ ಪರ ಸಂಘಟನೆಗಳು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮನವಿಯನ್ನ ಮಾಡಿಕೊಂಡಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪೊಲೀಸರಿಗೆ ದೂರು ದಾಖಲಾಗಿದೆ ಸ್ನೇಹಿತರೆ. ಈಗ ಆಲ್ರೆಡಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಿಂದ Sonu nigam ಅವರನ್ನ ಬಹಿಷ್ಕರಿಸಬೇಕು, ಬ್ಯಾನ್ ಮಾಡಬೇಕು, ಇವರಿಗೆ ಯಾವುದೇ ಕಾರ್ಯಕ್ರಮದಲ್ಲಿ ಅವಕಾಶ ನೀಡಬಾರದು ಅನ್ನುವಂಥದ್ದು ಈಗ ಆಗ್ರಹ ಶುರುವಾಗ್ತಾ ಇದೆ. ಎಲ್ಲೆಡೆ ಇದರ ಒಂದು ಆಕ್ರೋಶ ಹೆಚ್ಚಾಗ್ತಿದೆ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ಉರ್ದೇ ಉರಿಯುತ್ತೆ. ವೇದಿಕೆಯಲ್ಲಿ ಕನ್ನಡ ಅನ್ನುವಂಥ ವಿಚಾರ ಬಂದಾಗ ಏನು ಒಂದು ಹಾಡು ಹಾಡೋದಕ್ಕೆ ಏನ್ರಿ ಆಗಬೇಕು, ಅದರಲ್ಲಿ ಏನಿದೆ, ಬೇರೆಲ್ಲ ಭಾಷೆಯನ್ನು ಹಾಡ್ತಾರಂತೆ. ಹೌದು, Sonu nigam ಎಲ್ಲೇ ಹೋದರೂ ಕೂಡ ಒಂದು ಕನ್ನಡದ ಹಾಡು ಹಾಡೇ ಹಾಡ್ತಾರೆ, ಹೌದು. ಆದರೆ ಕನ್ನಡಿಗರು ರಿಕ್ವೆಸ್ಟ್ ಮಾಡಿಕೊಂಡಂಥ ಸಂದರ್ಭದಲ್ಲಿ ಅಥವಾ ಅಲ್ಲಿ ಆಡಿಯನ್ಸ್ ರಿಕ್ವೆಸ್ಟ್ ಮಾಡಿಕೊಂಡಂಥ ಸಂದರ್ಭದಲ್ಲಿ ಹಾಡನ್ನು ಹಾಡೋದಕ್ಕೆ ಏನಾಗಬೇಕು? ಸೊ ಬೆಂಗಳೂರಿನಲ್ಲಿ East Point College of Engineering ಹಾಗೆ ಟೆಕ್ನಾಲಜಿಯಲ್ಲಿ ಸಂಗೀತ ಕಾರ್ಯಕ್ರಮ ಒಂದು ಆಗೋದು ಸ್ನೇಹಿತರೆ. ಅಲ್ಲಿ ಕನ್ನಡಿಗರು ಖ್ಯಾತ ಗಾಯಕ Sonu nigam ಅವ್ರ ಹತ್ರ ಕನ್ನಡ ಕನ್ನಡ ಅನ್ನುವಂಥದ್ದಾಗಿ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ Sonu nigam ಅವರು ಆಕ್ರೋಶಕ್ಕೆ ಒಳಗಾಗ್ತಾರೆ. ಕೆಲವೊಂದಷ್ಟು ಜನ ಈ ಅಪ್ಪಂಗೆ ದುರಹಂಕಾರ ಹೆಚ್ಚಾಗಿದೆ ಅಥವಾ ಕುಡ್ದ ಮತ್ನಲ್ಲಿದ್ರ ಅನ್ನುವಂಥದ್ದನ್ನು ಕೂಡ ಸಾಕಷ್ಟು ಜನ ಕೇಳಿದ್ದೂ ಕೂಡ ಇದೆ. ಸೊ ಅದಕ್ಕೆ ಈಗ ಒಂದು ಆಕ್ಷೇಪ ಶುರುವಾಗಿರುವಂಥದ್ದು. ಬೇರೆ ಬೇರೆ ಭಾಷೆಯ ಹಾಡುಗಳನ್ನು ಹಾಡುವಂಥ Sonu nigamಗೆ ಕನ್ನಡ ಹಾಡು ಅಂತಂದರೆ ಏನಾಯಿತು? ಕನ್ನಡಿಗರಿಂದಲೇ ಅವ್ರು ಬೆಳೆದಿರುವಂಥದ್ದಲ್ವಾ? ಕನ್ನಡ ಹಾಡನ್ನು ಹಾಡಿ ಎಷ್ಟು ಕೋಟಿ ಸಂಪಾದನೆ ಮಾಡಿದ್ದಾರೆ, ಅದೆಲ್ಲ ಮರ್ತೋಯ್ತಾ? ಕನ್ನಡದ ಪ್ರತಿಯೊಂದು ಹಾಡನ್ನು ಆಲ್ಮೋಸ್ಟ್ Sonu nigam ಅವರು ಕೂಡ ಹಾಡ್ತಾರೆ. ಸೊ ಈ ರೀತಿಯಾದಂಥ ವಿಚಾರ ಬಂದಾಗ Sonu nigam ಅವರನ್ನು ಕನ್ನಡದಿಂದ ಬ್ಯಾನ್ ಮಾಡಬೇಕು ಅನ್ನುವಂಥ ಕೂಗು ಈಗ ಹೆಚ್ಚಾಗ್ತಾ ಇದೆ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು? ಕನ್ನಡಿಗರು ಹೇಳುವಂಥದ್ದು ಕರೆಕ್ಟಾಗಿದೆಯಾ? Sonu nigamಗೆ ಅಹಂಕಾರ ಇದೆಯಾ? ಅವರನ್ನು ಕನ್ನಡಿಗರು ಕನ್ನಡದಿಂದ, ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.